ಎಟ್ಟು ಖರೆ ಯಾಕದ ನಾ ಯಾಕೆ ಬೆಳ್ಳ ಇದ್ದೀನಿ. ಖುಷಿ ವಿಚಾರ ವಿಚಾರ ಏನ್ ವಿಚಾರ ಅವನ್ ಏನ್ ಪೂರಾ ರೋಗ ಅದ ಒಂದ್ ಬಾಡಿ.
ವಿಚಾರ ವಿಚಾರ
I ನಮಗೆಲ್ಲ ಕೆಮ್ಮ. ಎಲ್ಲ ಗೈಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ನಮಸ್ತೆ, ಸಸ್ರಾಕಾಲ್, ಕೆಂಚು ಮಜಮ್ಮ. ಎಲ್ಲರೂ ಚಂದ ಇದ್ದೀರಿ ಅಂತ ಅನ್ಕೊಂತೀನಿ. ಬೆಂಕಿ ಆಗಿರ್ರಿ, ಎಲ್ಲರೂ ಉರಿಸ್ತಾ ಇರ್ರಿ, ಭಗ ಭಗವಾತ್ ಎಲ್ಲರೂ ಉರಿಬೇಕು ನೋಡು ನಂತರ. ಚಲ್ರಿ, ನಾಷ್ಟ ಅದು ಮಾಡೋಣ ನಡ್ರಿ. ಕರೆಂಟ್ ಹೋಗ್ಯಾವ ನೋಡು. ನೋಡ್ದ ಎಂತ ಹಣೆ ಬರತ್ತೀನಿ ನೋಡ ಅಂದ್ರೆ ಗಾಂಡು ನಸೀಬ್ ಅಂದ್ರೆ ನಂದೇ.
एक काम कर, दो सौ रुपए दे और पचास रुपए काट ओवर एक्टिंग के वजह।
ಮಾರ್ಕೆಟಿಗೆ ಹೋಗಿ ನಮ್ಮ ಅಣ್ಣ ಒಂದೆರಡು ಟಿ ಶರ್ಟ್ ಮತ್ತ ನೈಟ್ ಪ್ಯಾಂಟ್ ತಗೋತೀನಿ, ಅದು ಬೇಕತ್ತ. ಮತ್ತ ಊರಿಗೆ ಹೋಗುವಾಗ ಇಲ್ಲಿ ಹೋಗಿ ಹೋಯ್ತೀನಿ, ಯಾಕಂತಾರೆ ಇಲ್ಲಿ ಜರ ಸಸ್ತಾವ. ನಾ ಅಲ್ಲಿಂದ ನಡ್ಕೋತ್ರೆ ಬಂದ ಇಲ್ಲಿ ತನಕ ನಡ್ಕೋತ್ರೆ ಬಂದೀನಿ. ಇವಾಗ ಇಲ್ಲಿಂದ ಇಲ್ಲಿದ ಅಲ್ಲಿಗೆ ಹಂಗ ಹೋಲಿತಲತ್ತೀನಿ. ಎಲ್ಲಕ್ಕೆಲ್ಲ ಇವು ನಾಲಿ ನೀರವ. ಅಲ್ಲಿ ಪೂರ ಮುಂದೆ ಎನಕೊಂಡ ಬರತೈತಿ, ಎನಕೊಂಡಲ್ಲ ಹಂದಿ. ನಾಳೆ ಕ್ಯಾಲ್ ಇಟ್ಕೋತ ಹೋಗ್ಬೇಕು ಕೊಡ, ತಲಿ ಖರಾಬ ಎಲ್ಲ ಕಡೆ. ಇದೇನು ಬಚ್ಚಲಾಗ್ಯದ, ಬಚ್ಚಲ ಬಚ್ಚಲ. ಓ ಯಪ್ಪೋ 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 ಯಪ್ಪೋ.
तुमसे ना हो पाएगा।
ನಿಮಗ ಸಮುದ್ರ ತೋರಿಸ್ತೀನಿ ಬರ್ರಿ ಗಾಯ್ಸ್. ಇದೇನ್ ಸಮುದ್ರ ಅಲ್ಲ, ಇದು ನಮ್ ಕ್ರಿಕೆಟ್ ಗಾರ್ಡನ್, ನಮ್ ಕ್ರಿಕೆಟ್ ಗ್ರೌಂಡ್ ನೋಡ್ರಿಗ. ಏನ್ ಹಾಲತ್ ಆಗ್ಯದ ನೋಡ್ರಿ ಬಿಜಾಪುರದ. ಪೂರಾ ಮಳಿ ಬಂದು ಪೂರಾ ಎಲ್ಲಾ ಕಡೆ ನೀರು ಅಂದ್ರೆ ನೀರು. ಇಲ್ಲೂ ಕೂಡ ನೀರದ, ಎಲ್ಲಾ ಕಡೆ ಹರ್ಕೊಂಡ್ ಹರ್ಕೊಂಡ್ ಹರ್ಕೊಂಡು ಇಲ್ಲಿ ಬಂದ್ ಬಿಟ್ಟಾವ. ಆಡಕ್ ಬರಲ್ಲ, ಹೋಗಕ್ ಬರೋದಿಲ್ಲ. ಮಳಿ ಬರತೈತಿ. ನಾನು ಇಲ್ಲಿ ತೊಳಕ್
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ನೋಡಿದ್ರಿ ಹೆಂಗಾಗ್ಯಾವ. ಇದು ನಮ್ಮ ಹಾಸ್ಟೆಲ್ ಬ್ಯಾಕ್ ಸೈಡ, ನಾ ಫ್ರಂಟ್ ಸೈಡ. ಇದಿಷ್ಟ ನಮ್ಗೆ ಇದು ಗ್ರೌಂಡ್ ಫುಲ್ ಎಲ್ಲ ಕಡೆ ನೀರು ತುಂಬ್ಯಾವ. ಆಚೆ ಕಡೆ ಸೈಡು ನೀರು ತುಂಬ್ಯಾವ. ಅಲ್ಲಿ ನೋಡ, ಅಲ್ಲೇ ಮ್ಯಾಗ ಏನೋ ಮಾಡಕತ್ತಾನ ಒಬ್ಬ. ಪೂರ ಜರ ಹಾಸ್ಟೆಲ್ ಒಳಗೆ ಏನೇನು ಮಾಡತ್ತಾರ ನೋಡತ್ತೀನಿ. ಆಟ ಮಾಡತ್ತಾರ, ಏನ್ ಮಾಡತ್ತಾರ ನೋಡ್ತೀನಿ ನೋಡ್ರಿ.
समझा? हाँ। नहीं, तू समझा नहीं।
ಏಕೋ ಏನ್ ಸಂಸ್ಕೃತ ಪದ ಯೂಸ್ ಮಾಡತ್ತಾನ. ಇಲ್ಲಿ ಪೂರಾ ಸೀರಿಯಸ್ ಮ್ಯಾಟರ್ ನಡಿಲತ್ತದ, ಸೀರಿಯಸ್ ಗೇಮ್. ಯಾವ ಗೆದ್ದಿತ್ತ ಇವ್ರ ಯಾಕ ನನಗ ಇದು ಮಾಡತ್ತಾರ, ಅದಕ್ಕೆ ಏನಂತಾರ, ರೋಸ್ಟ್ ಮಾಡತ್ತಾರ ನನಗ ರೋಸ್ಟ್.
ರೋ ರೋಸ್ಟ್ ಮಾಡ. ಮ ನೀನ್ ಮಿಂಡ್ಗಾರಿದ್ದ ರೋಸ್ಟ್ ಮಾಡ್ದೆ ಇನ್ನೇನು ಕುಂಡೆ ಇರ್ತಾರ.
ಇವತ್ತ ರೋಸ್ಟಿಂಗ್ ಡೇ.
ಹಾ, ನಿನಗೂ ನಿಮ್ ಡಾರ್ಲಿಂಗ್ ಇಬ್ರು ಮುಂಜಾನೆ ಮಾಡ್ಯಾರ, ನಿನಗೆ ರಾತ್ರಿ ಮಾಡ್ಯಾರ.
ಊಟ್ರೋ ಯಪ್ಪ, ಮತ್ ಏನ್ರ ತಿಳ್ಕೊಂಡಿದ್ರಿ? ಮುಂಜೆ ಊಟ ಮಾಡಿದೆ ಇಬ್ರು ಕೂತಿ ಅದ.
ಲುಂಗ್ಯಾಗ ಮಾಡಿದಾರಲ್ಲೇ.
ಅದೇ ಮುಂಜಾನೆ ಅದೇ ಊಟ.
ಊಟ ಅಲ್ಲಲೇ, ನಾಷ್ಟ ಅದು ಬೋಸುಡಿಕೆ ಊಟ ಆಯ್ತು.
ಓ ನಾಷ್ಟ ಬಂದ್ರ ನಮ್ಮ ಹಾಸ್ಟೆಲ್ದಾಗ ಊಟ ಇದ್ದಂಗೆ ದೋಸ್ತ, ಹೌದಿಲ್ಲ ತಮ್ಮ?
ಬೈಗನ್.
ಬಾಜಿ ಇರ್ಲಿಕ್ಕಿಲ್ಲ, ನಾನು ಬಿಟ್ಟು ಬಿಟ್ಟು ಊಟ ಮಾಡ್ತಾನವ ಕಂತ್ರಿ ನನ್ ಮಗ. ಇವತ್ ನೋಡ್ರಿ ನಮ್ಮಲ್ಲಿ ಏನ್ ಸ್ಪೆಷಲ್ ಮಾಡ್ಯಾರ.
ಬಾಳಿಕೆ ನೋಡ್ರಿ, ಬಾಳಿಕೆ ಬಾಳಿಕೆ
ಇವೆಲ್ಲ ಕದ್ಕೊಂಡಿದ್ದೇವೆ ಬಾಳಿಕೆ ಇವತ್ ನಾವು ಪೂರ ಕದೇದೆ.
ನೋಡ್ರಿ. ಇಬ್ರೇ ನಾ ಇಬ್ರೇ ಇಷ್ಟೆಲ್ಲ ಬಾಳಿಕೆ ಸ್ಟೆಮಿನಿ ಬರ್ತೈತಿ, ಸ್ಟೆಮಿನಿ ತಿಂದ್ರ ನಮಗ.
ಇಷ್ಟೆಲ್ಲ ಬಾಳಿಕೆ ನಾವ್ ಇಬ್ರೇ. ಸ್ಟೆಮಿನಿ ಇದು ನೋಡಿ ನಮ್ ಸ್ಟೆಮಿನಿ.
ಹಾ.
ಅಂತೂ ಊಟ ಗಿಟ ಮಾಡ್ದೋ ಅಂತೂ ಅಂತೂ ಏನಿಲ್ಲ, ಬರೀ ಅಂತೂ ಅಂತೂನೇ ಬರ್ತದ. ಇಸ್ ಬಾಳಿಕೆ ಕದ್ಕೊಂಡು ಹೊಂಟಿದೆವು ಹಾಸ್ಟೆಲ್, ಇಷ್ಟು ಬಾಳಿಕೆ ಕದ್ಕೊಂಡು ಹೊಂಟಿದೆವು. ಯಾರು ಸಿಕ್ತರಂದ್ರ ಹೋಯ್ತಾರೆ ನಾ ಅಲ್ಲತ್ತಿದೆ. ಇವೆಲ್ಲ ಇವೆಲ್ಲ ತಮ್ಮಂದು ಬಾಳಿಕೆ.
ನಮ್ಮ
ಬಾಳಿಕೆ ಅಂದ್ರೆ ಯಾವ ಬಾಳಿಕೆ ಎಲ್ಲ ನೀವು ತಿನ್ನೋ ಬಾಳಿಕೆ. ಅವನ್ ಅವನ ಬಲ್ಲೆ ಐತಿತ್ತೆ ಬಾಳಿಕೆ.
ಗೌರ್ಮೆಂಟ್ ಬಾಳಿಕೆ ಅದಾವು.
ನಿಂದ ಬಳಕೆ ನಿಂದಲ್ಲೇ ಅದ, ನನ್ನ ಬಳಕೆ ನಮ್ಮಲ್ಲ ಅದಾವ.
ಹಾ, ಅದಕ್ಕೆ
ಹೌದಿಲ್ಲ? ಮತ್ತ್ ನಮ್ಮಲ್ಲಿ ಏನ್ ಸ್ಪೆಷಲ್ ಮಾಡಿದ್ರ ಅಂತ ನಿಮ್ಗೆ ತೋರ್ಸ್ಬೇಕಂದಿದೆ, ಬಟ್ ಬೇಡ. ನೀವು ಎಲ್ಲರೂ ಹುಚ್ಚತ್ತೀರಿ ನೀವು, ನಾನು ತಿನ್ಬೇಕು ನಾನು ತಿನ್ಬೇಕತ್ತೀರಿ ನೀವು.
ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಊಟ ಮಾಡಿದ್ವಿ.
ಎಲ್ಲ ಮಿಕ್ಸ್, ಪೂರಾ ಮಿಕ್ಸ್.
ಕೈ ಮಾಡಿದ್ವಿ.
ಅವ್ರು ಜಡ್ದಿದ ಲಾಸ್ಟ್ ನಿಮ್ಗೆ ತೋರಿಸ್ಬಿಡ್ತೀನಿ. ಅದು ಶಾರ್ಟ್ ಅದಾಗ ಅದ, ಅದನ್ನು ತೋರ್ಸಕ್ತೆ.
ಹಾ.
ನಾವ್ ನೋಡಿ ಮೊಬೈಲ್ ಯಾರ್ದ ಏನ್ ಸುದ್ದಿ, ಇವನ್ ರೂಮಿಗೆ ಹೋಗತ್ತಿದೆ ದೋಸ್ತ. ನಿಮಗ ಒಂದು ಖುಷಿ ವಿಚಾರ ವಿಚಾರ ಏನ್ ವಿಚಾರ ವಿಚಾರ.
ವಿಚಾರ ವಿಚಾರ.
ಇಲ್ಲಿ ಕೂತಲ್ಲ ದೊಡ್ಡವ, ಇವನು ನಾಳೆಗೆ ಎಕ್ಸಾಮ್.
ಹಾ, ನಿಮ್ದು.
ಕೂತ ಬಾಳೆ ಕೆತ್ತಲ್ಲ ಮತ್ ನಮ್ ಜೊತೆ ಹರಟೆ ಮಾಡ್ಕೋತ. ನವ್ರ ಪೂರ ಪುಕ್ಕಟ ಖಾಲಿ ಇದ್ದಿದ್ದು, ಇವ್ ನಮ್ ಜೊತೆ ಇದ್ದಿರ ಪುಕ್ಕಟ ಖಾಲಿ ಅಲ್ಲತನೀಗ.
ಅಣ್ಣ,
ಹಾಗ್ರೆ ನಾಚಿಕೆ ಬರಲ್ಲ, ನಾಳೆ ಎಕ್ಸಾಮ್ ಹೊಡ್ಕೊಳಕ ನಮ್ ಜೊತೆ ಹರಟೆ ಹೊಡಿಲತ್ತಿದ್ವಿ.
ಎಕ್ಸಾಮ್ ಬರೆಯಾಗೆ ಇಲ್ಲ.
ಆ ಪಾಪೆ ಮುಗಿತಲ್ಲೇ ಪೂರಾ ರಣ್ಣೆಗೆ ಹೇಳ್ತಾನ ತಗೋಗ.
ಹೊಡಿತಾನ
ಅವ್ವ ಅಲ್ಲ ಕೂತನೋ ರಣ್ಣ ರಣ್ಣಗೆ ಹೇಳ್ತಾನ ಪೂರಾ ಕಂಪ್ಲೇಂಟೇ ಇಲ್ಲಿ. ವೈರಲ್ ಇನ್ಫೆಕ್ಷನ್ ಬರತ್ತವ, ಎಲ್ಲರೂ ಚಂದ ಇರ್ರಿ. ಎಲ್ಲರೂ ಬಾಯಿ ಬಾಯಿ ಹೋಗ್ಸನ್ ಮೆತ್ತಿ ಮೆತ್ತಿ ಮಾತಾಡ್ಬೇಡ್ರಿ, ದೂರ ನಿಂತ ತಕ್ಷಣ ಮಾತಾಡ್ರಿ. ಯಾಕಂದ್ರೆ ಇವನ್ ಜೊತೆ ನಾ ಕೂತ್ ಮಾತಾಡಿದೆ, ಒಂದೇ ಸೆಂಟಿಮೀಟರ್ ದೂರ ಇದ್ದಿದೆ, ಇವನ್ ಎಲ್ಲಾ ರೋಗಗಳು ನನಗ್ ಬಂದಾವ. ನಾ ಅದಕ್ಕೆ ಹೇಳತ್ತಿದ್ದೆ, ಎಲ್ಲ ಇವನ್ ನಿಂತ ಬಂದಿದ್ದು. ಬಟ್ ಅವನ್ ಏನ್ ಪೂರಾ ರೋಗ ಅದ ಅವ್ನ್ ಬಾಡಿ. I ನಮಗೆಲ್ಲ ಕೆಮ್ಮಗೆ ನೆಗಡಿ ಎಲ್ಲ ಹತ್ತದ. ನಮ್ಮ ಹಾಸ್ಪಿಟಲ್ದಾಗ ಸರ್ಕಾರ ದವಾಖಾನ್ಯಾಗ ಇನ್ನ ಇದ್ದಾಗ ಒಂದ್ ಇಂಜೆಕ್ಷನ್ ಮಾಡಿದಾಗ ಒಂದ್ ಎಷ್ಟ್ ಪೇಷಂಟ್ ಬರ್ತೇವೋ ಗೊತ್ತಿಲ್ಲ, ಬ ಬರ್ತಿರ್ಬೇಕು ಒಂದ್ ಹಾ ಐವತ್ತರ ಇಪ್ಪತ್ ನೀವು ಇಪ್ಪತ್ತರ ಸಮೀಪ ಇಪ್ಪತ್ತೈದರ ಸಮೀಪ ಐವತ್ತರ ಸಮೀಪ ಬರ್ತಿರ್ಬೇಕು.
ಹಾ, ಅರವತ್ತು ಜನರಿಗೆ ಕೊಟ್ಟು, ಅರವತ್ತು ಜನರಿಗೆ ಕೊಟ್ಟೆ. ಆ ಗಾಯನಕುಳ ನೋಡ, ಹದಿನಾರು ಕೊಟ್ಟಿದ್ದೇನೆ ಒಮ್ಮೆ. ಮಾರ್ನಿಂಗ್ ಫಾಲೋ ಅಪ್ ಇತ್ತ.
ಇಂಜೆಕ್ಷನ್ ನಾ ಅಷ್ಟ್ ಮಂದಿ ಕೊಟ್ರ ನಮ್ ದೋಸ್ತ ಮುಖೇಶ್ ಒಂದೇ ಇಂಜೆಕ್ಷನ್ ಅಷ್ಟು ಮಂದಿ ತೋರಿಸ್ಕೊಂಡು ಇವನಿಗ ಕಚ್ಚೈತೆ ಹೊಡೆದಿಟ್ಟ ನೋಡಿ ಒಳಗ.
ಲೇಬರ್.
ಮತ್ ಪೂರ ಚಿಲ್ಲಾಗಿ ಇಟ್ಟದಾಗ ಕುಂಡೆಲ್ಲ ಬರ್ಸ್ಕೊಂಡಾನ. ಈಗ ಅಂದ್ರೆ ಚಿಲ್ಲಾಗ ಹಿಂಗೆ ಕೈ ತೋರ್ಸ್ಕೊಂಡ್ ಪೋಸ್ ಕೊಡ್ತಾನ. ಪೋಸರ ಅದ ಆ ಬ್ಯಾನಿ ಮಾಡಿದ ಅದ ಇಂಜೆಕ್ಷನ್ ಮಾಡಿದ ಬ್ಯಾನಿಗಿಲ್ಲ.
ಬ್ಯಾನಾಗಿಲ್ಲ.
ಬ್ಯಾನಿಗಿಲ್ಲ.
ಬ್ಯಾನಾಗಿಲ್ಲ. ನಿನಗೆ ನಿನಗೆ ಬ್ಯಾನಿ ಮಾಡ್ತೀನಿ ನಾನು.
ನೀಟ್ ಖರ್ಗೆ ಹಾಕಿದ್ ಹೇಳು. ನೀಟ್ ಖರ್ಗೆ ಹಾಕಿದ್ದಿ.
ನಿನಗೆ ಬ್ಯಾನಿ ಮಾಡ್ತೀನಿ.
ಆ ಇಟ್ಟು ಖರ್ಗೆ ಹಾಕದ ನಾ ಯಾಕೆ ಬೆಳ್ಳಗಿದ್ದೀನಿ?
ನಾ gutka ತಿನ್ಲಿ ನೋಡ.
Good night, good night, sweet dreams, take care.
ಪೂರಾ ಗುಟ್ಗಾನಿ ಹೊಂಟಾವ ಯಾಕೋ ಬೈದಾಗ ಯಾವ್ದು ದೋಸ್ತ ನಂಗೆ ಅನ್ನ ಮಾತಾಡಕ್ ಬರತ್ತಿಲ್ಲ ಯಾಕೋ. Sorry guys, I speak correctly with my own my mouth.
Guys, ಏನಾರ ಅಲ್ಲಿ ಮುಂಜಾನೆ ಇನ್ನೊಟ್ಟಿಗೆ ನಮ್ಮ ದೋಸ್ತ paralysis.
ಮ ಮ ಮ ಮ ಮ
ಆಗ ನಲ್ಲಿ ಬಿಟ್ಟು ಪೂರಾ ಬಾಳ್ ಹೊಂಟವ್.
ಸಪ್ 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 ಮಾಡಿ ಮಾಡ್ರಿ.
ಸಬ ಸಬಸ್ಕ್ರೈಬ್ ಸಬ ಸಬಸ ಏನ subscribe
ಇದು ಬರೋಣ
Subscribe,
mean subscribe subscribe
ಹಾಸ್ಪಿಟಲ್ ಮಾಡ.
subscribe, subscribe,
Sub sub
subscribe subscribe
subscribe,
subscribe.
subscribe subscribe please subscribe
comment,
Hello, Redmi twelve five G ನಾ?
on my
comment,
P K Sagar channel.
Hello, Redmi twelve five password One two nine.
Like, share, comment, subscribe. ಹೆಂಗ?
Redmi thirteen C.
subscribe.
ಹಾಂ. Redmi thirteen C.
Subscribe, subscribe.